ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇವಾಗ 7:30 to 8 o'clock ಆಗ್ತಾ ಬರ್ತಾ ಇದೆ. ತುಂಬ ಲೇಟಾಗಿ ಇವತ್ತು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ಪಾಪುಗೆ ಊಟ ಎಲ್ಲ ಮಾಡಿಸಿದ್ದಾಯಿತು, ರಾಗಿ ಸರಿ ತಿನ್ನಿಸಿದ್ದಾಯಿತು. ಪಾಪುಗೆ ಹೇಗೆ ರಾಗಿ ಸರಿ ತಿನ್ನಿಸ್ತೀರಾ ಪ್ಲೀಸ್ ನನಗೆ ವಿಡಿಯೋದಲ್ಲಿ ಹಾಕಿ ತೋರಿಸಿ ಅಂತ ಹೇಳ್ತಾ ಇದ್ರಿ. ಅದೆಲ್ಲ ನಮ್ಮಮ್ಮ ಹಾಕ್ಬೇಡ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಆ ಪಾಪಗೆ ಸ್ವಲ್ಪ ದೃಷ್ಟಿ ಆಗುತ್ತೆ, ಬೇಡ, ಅವಳು ಇವಾಗಲೇ ಸ್ಟಾರ್ಟ್ ಮಾಡ್ತಾ ಇದ್ದೀವಲ್ವ ಫುಡ್ಡು, ಅದೆಲ್ಲ ಬೇಡ, ತೋರ್ಸೋದು ಬೇಡ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ತೋರಿಸೋದಿಲ್ಲ ಫ್ರೆಂಡ್ಸ್. ಸ್ವಲ್ಪ ದಿನ ಹೋಗಲಿ, ಖಂಡಿತವಾಗಿ ನಾನು ತೋರಿಸೇ ತೋರಿಸ್ತೀನಿ ನಿಮಗೋಸ್ಕರ. ಏನಿಲ್ಲ, ಜಸ್ಟ್ ನಾನು ಜಾಸ್ತಿ ಫುಲ್ಲು ನೀವು ಮಲಗಿಸ್ಕೋಬಾರ್ದು, ಸ್ಟ್ರೈಟಾಗಿ ಮಲಗಿಸ್ಕೋಬಾರ್ದು. ಸ್ಟ್ರೈಟಾಗಿ ಮಲಗಿಸ್ಕೊಳ್ಳೋದ್ರಿಂದ ವಾಮಿಟೇಷನ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಮಗುನ ನೀವು ಈ ಥರ ಹಿಂಗೆ ಇಟ್ಕೋಬೇಕು, ತಲೆ ಒಂದು ಸ್ವಲ್ಪ ಮೇಲಿರಬೇಕು, ಬಾಡಿ ಫುಲ್ಲು ಕೆಳಗಿರಬೇಕು. ಹಂಗಾರೆ ತಿನ್ನಿಸಿದ್ರೆ ಡೈರೆಕ್ಟಾಗಿ ನೀಟಾಗಿ ಹೋಗುತ್ತೆ ಆರಾಮ್ಸಾಗಿ. ಎತ್ಕೊಂಡಂತೂ ತಿನ್ಸೋಕ್ಕಾಗೋದಿಲ್ಲ, ಎಳೆ ಮಗು ಅಲ್ವಾ, ಅದಕ್ಕೋಸ್ಕರನೇ ಇದನ್ನೇ ಹೇಳಕ್ಕೆ ಬಂದಿದ್ದು ಫ್ರೆಂಡ್ಸ್. ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಸಬ್ಸ್ಕ್ರೈಬೇ ಮಾಡ್ಕೊತಾ ಇಲ್ಲ ಪ್ಲೀಸ್ ಪ್ಲೀಸ್ ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೂ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದಷ್ಟು ವಿಡಿಯೋ ಹೆಚ್ಚಾಗಿ ವಿಡಿಯೋ ಮಾಡೋದಕ್ಕೆ ಖುಷಿ ಆಗುತ್ತೆ ಫ್ರೆಂಡ್ಸ್. ಇಲ್ಲ ಅಂತ ಅಂದರೆ ಜಾಸ್ತಿ ವ್ಯೂಸ್ ಹೋಗಿಲ್ಲ, ಸಪೋರ್ಟ್ ಮಾಡ್ತಿಲ್ಲ ಅಂತಂದರೆ ಒಂಥರ ಬೇಜಾರಾಗುತ್ತೆ. ಪ್ರತಿಯೊಬ್ಬರು ಸಹಿತ ನೋಡೋಣ ಫ್ರೆಂಡ್ಸ್, ಎಷ್ಟು ಜನ ಈ ವಿಡಿಯೋಗೆ ಲೈಕ್ ಮಾಡ್ತೀರಾ ಅಂತ. ರಂಗನ ಸಹಿತ ವಿಡಿಯೋದಲ್ಲಿ ಬರ್ತೀನಿ, ಆಮೇಲೆ ಬರ್ತೀನಮ್ಮ ಅಂತ ಹೇಳಿದ್ದಾರೆ. ಆಮೇಲೆ ರಂಗನೂ ತೋರ್ತೀನಿ, ಪಾಪನೂ ತೋರ್ತೀನಿ, ಯಶಿಕನೂ ಸಹಿತ ತೋರ್ತೀನಿ. ಕೆಲವಷ್ಟು ನಾನು ನಿನ್ನೆ ಪರ್ಚೇಸ್ ಮಾಡ್ಕೊಂಬಂದಿದ್ದೆ ಅಲ್ವಾ, ಕೆಲವಷ್ಟು ನಾನು ತೋರಿಸೇ ಇಲ್ಲ. ಹೇರ್ ಬ್ಯಾಂಡ್ ಆಗಿರ್ಬೋದು, ಬಳೆ ಆಗಿರ್ಬೋದು, ತೋರ್ಸೋದಕ್ಕೆ ಆಗಿಲ್ಲ, ಮರ್ತ್ಕೊಂಡೇ ಬಿಟ್ಟಿದ್ದೀನಿ, ಮೇಲೆ ಇಟ್ಬಿಟ್ಟು ಮರ್ತ್ಕೊಂಡಿದ್ದೆ. ಇವಾಗ ತೋರ್ತೀನಿ. ಫಸ್ಟು ಯಶು ಬ್ಯಾಂಗಲ್ಸ್ ತೋರಿಸ್ಬಿಡ್ತೀನಿ. ವಾವ್, ಸಖತ್ತಾಗಿದೆ ಮಾತ್ರ, ತುಂಬ ಚೆನ್ನಾಗಿದೆ ಅಲ್ವಾ. ಬ್ರೌನ್ ಕಲರ್ ಸಖತ್ತಾಗಿದೆ, ಡಾರ್ಕ್ ಬ್ರೌನ್ ಕಲರು, ತುಂಬ ಸಾಫ್ಟಾಗಿದೆ, ವೆಯ್ಟ್ ಇದೆ. ಎಷ್ಟು ವೆಯ್ಟ್ ಇದೆ ಗೊತ್ತಾ ಫ್ರೆಂಡ್ಸ್? 2 4 6 8 10 12 ಕೊಟ್ಟಿದ್ದಾರೆ. 12 ಕೊಟ್ಟಿದ್ದಾರೆ, ಕರೆಕ್ಟಾಗಿ 1 ಡಜನ್ ಕೊಟ್ಟಿದ್ದಾರೆ. ಯಶಿಗೆ ಕ್ಯೂಟಾಗಿ ಕಾಣುತ್ತೆ ಅಂತ. ಇದು ಸಹಿತ ಯಶಿಗೆ ಲೂಸ್ ಆಗುತ್ತೆ, ಆದರೂ ಪರವಾಗಿಲ್ಲ. ಒಂದು ಕೈಗೆ ಫುಲ್ ಹಾಕ್ಬಿಡೋಣ, ಇನ್ನೊಂದು ಕೈಗೆ ವಾಚ್ ಹಾಕ್ಬಿಡೋಣ ಅಂತ ತೊಗೊಂಬಂದಿದ್ದೀನಿ. ಇದು ಇನ್ನೊಂದು ಡಜನ್ ತೊಗೊಂಬಂದಿದ್ದೀನಿ, ಚಿಕ್ಕ ಸೈಜು. ಇದು ಸಣ್ಣ ಪಾಪಗೆ ಆಗ್ಬೋದು ಅನ್ಕೋತೀನಿ ಫ್ರೆಂಡ್ಸ್. ಇನ್ನೂ ಹಾಕಿ ನೋಡಿಲ್ಲ ನಾನು, ನಮ್ಮ ಡೋರಾಗ ಆಗ್ಬೋದು. ಯಶಿಕುಂಗ್ ಆಗುತ್ತೆ ಅಂತ ತೊಗೊಂಬಂದೆ, ನೋಡಬೇಕು ಇಬ್ಬರಲ್ಲಿ ಯಾರಿಗಾಗುತ್ತೆ ಅವ್ರಿಗೆ ಹಾಕಿದ್ದಾಯ್ತು. ಇದು 1 ಡಜನು. ರೇಟ್ ಹೇಳ್ತೀನಿ. ಇದು ಬಂದು 50 ರುಪೀಸು, ಇದು ಬಂದು 50, ಇದು ಬಂದು 30 ರುಪೀಸು. ಪರವಾಗಿಲ್ಲ, ತುಂಬ ಚೆನ್ನಾಗಿದೆ, ಅಷ್ಟಕ್ಕಷ್ಟೇ ಅಂತಲೇ ಹೇಳ್ಬೋದು. ನನಗೆ ಹಾಕೊಳ್ಳೋದಕ್ಕೆ ಅಂತ ಯಶಿಗೆ ಹಾಕ್ಬೋದು. ಯಶಿಗೆ ಬೋಡ ಮಾಡಿಸ್ತೀವಲ್ವಾ, ಇನ್ನೂ ಓಪನ್ನು ಸಹಿತ ಮಾಡಿಲ್ಲ. ಇವಾಗ ನಾನು ಓಪನ್ ಮಾಡ್ತಾಯಿದ್ದೀನಿ. ಎಲ್ಲ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ ನೋಡಿ, ಯಾರು ಎಲ್ಲೂ ಏನೂ ತಗೊಂಡೋಗ್ಬಾರ್ದು ಅಂತ ಸಖತ್ತಾಗಿ ಪ್ಯಾಕ್ ಮಾಡಿದ್ದಾರೆ. ಇದಂತೂ ಸಖತ್ತು ಕ್ಯೂಟಾಗಿದೆ. ಬಟರ್ಫ್ಲೈ ಅಂದರೆ ನನಗೆ ಮುಂಚೆಯಿಂದಲೂ ತುಂಬ ಇಷ್ಟ ಫ್ರೆಂಡ್ಸ್. ಆ ಬಟರ್ಫ್ಲೈ ಕ್ಲಿಪ್ಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ.
ಚೆನ್ನಾಗಿ ಕಾಣ್ತಿದ್ಯಾ? ಇಲ್ಲಿಗೆ ಹಾಕೊಳ್ಳೋದಕ್ಕಲ್ಲ, ಹಿಂದೆ ಹಾಕೊಳ್ಳೋದಕ್ಕೆ ನಾನು. ನೋಡಿ, ಚೆನ್ನಾಗಿದೆ ಮಾತ್ರ, ಸೂಪರಾಗಿ ಕಾಣುತ್ತೆ, ಒಂಥರ ಸಖತ್ತಾಗಿ ಕಾಣುತ್ತೆ. ಮತ್ತು ನೋಡಿ, ಸಖತ್ತಾಗಿ ಇದು ಕಲರ್ಫುಲ್ ಬಟರ್ಫ್ಲೈ. ಇದು ಹಾಗೆ ಸ್ಟೋನಲ್ಲಿ ಮಾಡಿದ್ದಾರೆ, ವೈಟ್ ಸ್ಟೋನಲ್ಲಿ ಮಾಡಿದ್ದಾರೆ. ತುಂಬ ಇಷ್ಟ ಆಯಿತು ನನಗೆ. ಈ ಥರದ್ದು ಮುಂಚೆ ಒಂದು ತೊಗೊಂಡಿದ್ದೆ, ತುಂಬ ಇಷ್ಟ ಆಗಿತ್ತು. ಆದರೆ ಬಟರ್ಫ್ಲೈ ಇರಲಿಲ್ಲ, ಬೇರೆ ಡಿಸೈನಲ್ಲಿತ್ತು. ಇದು ಬಟರ್ಫ್ಲೈ ಇತ್ತಲ್ವಾ, ಚೆನ್ನಾಗಿ ತೊಗೊಂಡೆ. ಇದು ಜಸ್ಟು 15 ಇಲ್ಲ 20 ರುಪೀಸ್ ಕೊಟ್ಟಿದ್ದೀನಿ ಫ್ರೆಂಡ್ಸ್, ಅಷ್ಟೇ. 2ರಿಂದ 20 ರುಪೀಸ್ ಕೊಟ್ಟಿದ್ದೀನಿ. ಒಂದಕ್ಕೆ 10 ರುಪೀಸು. ಒಂದೆಲ್ಲ ಕೊಡೋದಕ್ಕೆ ಹೋಗೋದಿಲ್ಲ, ಫುಲ್ ಸೆಟ್ ಕೊಡ್ತಾರೆ. 10 ರೂಪಾಯಿಗೆ 5 ರಿಬ್ಬನ್ನು. ತುಂಬ ಸಾಫ್ಟಾಗಿದೆ. ನೀವು ಯಾವ ರೀತಿಯಾಗಿ ರಿಬ್ಬನನ್ನು ಸೆಲೆಕ್ಷನ್ ಮಾಡಬೇಕು ಅಂತಂದರೆ, ನಿಮ್ಮ ಹೇರ್ ಫಾಲ್ ಆಗಬಾರ್ದು, ಕೂದಲು ಕಟ್ ಕಟ್ ಆಗಬಾರ್ದು ಅಂದರೆ ತುಂಬ ಸಾಫ್ಟಾಗಿರಬೇಕು. ನೋಡಿ, ಕಾಟನಲ್ಲಿ ತುಂಬ ಇಲ್ಲಿ ಯಾವುದೇ ರೀತಿಯ ಮಧ್ಯೆ ರಬ್ಬರ್ ಇರಬಾರ್ದು, ಈ ಥರ ಮಧ್ಯೆ ರಬ್ಬರ್ ಇರಬಾರ್ದು. ಇದೆಯಾ ರಬ್ಬರು? ಇಲ್ಲ ಅಲ್ವಾ ಫ್ರೆಂಡ್ಸ್? ಈ ಥರ ರಬ್ಬರ್ ಇರಬಾರ್ದು. ತುಂಬ ಚೆನ್ನಾಗಿ ಕೂದಲು ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿ ಇರೋದಿಲ್ಲ. ಇದು ಯಶಿಕಾ ಇಷ್ಟಪಟ್ಲು ಅಂತ ತೊಗೊಂಡಿದ್ದೀನಿ. ನನಗೇನು ಇದು ಪಿಂಕ್ ಅಷ್ಟೊಂದು ಇಷ್ಟ ಇಲ್ಲ, ಯಶಿಕಾ ಇಷ್ಟಪಟ್ಲು ಅಂತ. ನನ್ನ ಹತ್ರ ನೈಲ್ ಪಾಲಿಶು ಕಲೆಕ್ಷನ್ಸ್ ಎಷ್ಟೊಂದಿತ್ತು ಅಂದರೆ ತುಂಬ ಜಾಸ್ತಿ ಇತ್ತು. ನಮ್ಮ ಅಕ್ಕ ಬಂದಿದ್ಲು ಅಂತ ನಮ್ಮ ಅಕ್ಕಂಗೆ ಕೊಟ್ಕೊಳ್ತೀನಿ. ಮತ್ತು ಯಶಿಕಾ ಒಂದು 2-3 ಖಾಲಿ ಮಾಡಿಬಿಟ್ಟಿದ್ದಾಳೆ. ನೈಲ್ ಪಾಲಿಶ್ ಕಲೆಕ್ಷನ್ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಆದಷ್ಟು ವಿಡಿಯೋ ಮಾಡ್ತೀನಿ. ಇನ್ನು ಲಿಪ್ ಬಾಮ್ ತೊಗೊಂಡೆ ಫ್ರೆಂಡ್ಸ್. ಇದು ಜಸ್ಟು 50 ರುಪೀಸ್ ಲಿಪ್ ಬಾಂಬು. ನಾನು ಇದು ಲಿಪ್ ಬಾಮ್ ತೊಗೊಳೋದಿಲ್ಲ, ಸ್ಕ್ರೀನ್ ಮೇಲೆ ಹಾಕ್ತೀನಿ ಯಾವ ಲಿಪ್ ಬಾಂಬು ಅಂತ ಅಂದರೆ ಮರ್ತೋಗಿದ್ದೀನಿ. ಅದು 199 ರುಪೀಸು ಲಿಪ್ ಬಾಂಬು. ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಲಿಪ್ಪು ಯಾವಾಗ ನೋಡಿದ್ರು ತುಂಬ ಸಾಫ್ಟ್ನೆಸ್ ಅಂತ ಕೊಡುತ್ತೆ, ತುಂಬ ಕ್ವಾಲಿಟಿ ಆಗಿರುತ್ತೆ. ಇದು ಅಷ್ಟೊಂದು ಕ್ವಾಲಿಟಿ ಆಗಿದೆಯೋ ಏನೋ ಗೊತ್ತಿಲ್ಲ. ಇದು ತೊಗೊಂಡಿದ್ದೀನಿ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ಕ್ವಾಲಿಟಿ ಆಗಿದೆಯೋ ಇಲ್ವಾ ಅಂತ. ಈ ಥರ ಇದೆ. ಇದು ಒಂದು ಲಿಪ್ ಬಾಂಬು ಫ್ರೆಂಡ್ಸ್, ಈ ಥರ ಇದೆ. ಫುಲ್ಲು ಪಿಂಕ್ ಏನಿಲ್ಲ, ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅಲ್ವಾ, ತುಂಬ ಶೈನಿಂಗ್ ಆಗಿದೆ. ಪರವಾಗಿಲ್ಲ, ಎಲ್ಲಾರು ಹೋಗ್ಬೇಕಾದ್ರೆ ಹಚ್ಕೊಂಡು ಹೋಗೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಲಾಸ್ಟ್ ಒಂದು ತೋರಿಸ್ಬಿಡ್ತೀನಿ. ಯಶಿದು ವಾಚ್ ತೋರಿಸಿದ್ದೆ ಅಲ್ವಾ ನಿನ್ನೆ. ಯಶಿದು ವಾಚ್ ಬಂದ್ಬಿಟ್ಟು ಪಿಂಕ್ ಕಲರ್. ಇದು 150 ರುಪೀಸು. ಹಿಂದಗಡೆನೇ ಕೊಟ್ಟಿದ್ದಾರೆ 150 ರುಪೀಸ್ ಅಂತ. ಕ್ಯೂಟಾಗಿದೆ. ಬೇಬಿ ಪಿಂಕ್ ಕಲರ್ ಅಂದರೆ ನನಗೆ ತುಂಬ ಚೆನ್ನಾಗಿ ಲೈಕ್ ಆಗುತ್ತೆ. ಬಳೆ ಫ್ರೆಂಡ್ಸ್ ಹೇಗಿದೆ? ತುಂಬ ಚೆನ್ನಾಗಿದೆ ಅಲ್ವಾ ಬಳೆ. ಈ ಥರ ಹ್ಯಾಂಗ್ ಮಾಡಿರ್ತಾರೆ, ಯಾವುದು ಒಂದೊಂದೇ ಎತ್ಕೊಂಡು ಹೋಗ್ಬಾರ್ದು ಅಂತ. ಸಖತ್ತಾಗಿದೆ, ಕಲರ್ಫುಲ್ಲಾಗಿ ತೊಗೊಂಡಿದ್ದೀನಿ. ಕಾಣ್ತಾ ಇದೆಯಾ ನಿಮಗೆ? 12 ಪೀಸಸ್ ಕೊಡ್ತಾರೆ ನಿಮಗೆ. ಚೆನ್ನಾಗಿ ಕಾಣುತ್ತೆ ಮಾತ್ರ. ಇದು ಲೂಸ್ ಆಯಿತು ನನಗೆ, ಪುಟಾಣಿ ಕೈ ನಂದು. ಚೆನ್ನಾಗಿದೆ ಫ್ರೆಂಡ್ಸ್. ಆ ಕಡೆ ಒಂದು 6, ಈ ಕಡೆ ಒಂದು 6 ಹಾಕ್ಕೊಳ್ತೀನಿ. ಎಲ್ಲ ಡ್ರೆಸ್ಸಿಗೂ ನಾನು ಎಂತ ಗೊತ್ತಾ ಈ ಕಲರ್ ತೊಗೊಂಡಿದ್ದು, ಯಾವುದೇ ಡ್ರೆಸ್ಸಿಗೂ ಸಹಿತ ಮ್ಯಾಚ್ ಮಾಡ್ಬೋದು ಅಂತ ತೊಗೊಂಡ್ಬಿಟ್ಟೆ ನಾನು. ಒಂದೊಂದೇ ಕಲರ್ ತೊಗೊಂಡ್ಬಿಟ್ರೆ ಮತ್ತೆ ಅದಕ್ಕೆ ಸೂಟ್ ಆಗಲ್ಲ, ಇದಕ್ಕೆ ಸೂಟ್ ಆಗಲ್ಲ ಅಂತ ನಾನು ಜಾಸ್ತಿ ಬ್ಯಾಂಗಲ್ಸ್ ಬೇಡ ಹಾಕ್ಕೊಳ್ಳೋದಿಲ್ಲ. ಎಲ್ಲ ಡ್ರೆಸ್ಸಿಗೂ ಎಲ್ಲರೂ ಹೋಗ್ಬೇಕಾದ್ರೆ ಹಿಂಗೆ ಹಾಕ್ಕೊಂಡು ಹೋಗ್ಬೋದು ಆರಾಮ್ಸೆ. ಇಷ್ಟರಲ್ಲಿ ಯಾವ್ದು ಇಷ್ಟ ಆಯಿತು ಅಂದರೆ ಇದೊಂದು ಬ್ಯಾಂಗಲ್ ಇಷ್ಟ ಆಯಿತು, ಮತ್ತು ಯಶುದು ವಾಚ್ ಒಂದು ಇಷ್ಟ ಆಯಿತು. ಇಷ್ಟು ಇಷ್ಟ ಆಯಿತು ಫ್ರೆಂಡ್ಸ್. ಅಲ್ಲಿ ಲಿಪ್ ಬಾಮ್ ಪರವಾಗಿಲ್ಲ, ಅಷ್ಟಕ್ಕಷ್ಟೇ. ನಿಮಗೆ ಇದರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ.
ಏನ್ ಮಾಡ್ತಿದ್ದೀರಾ ನೋಡಿರಿ.
ಎಷ್ಟು ಮಾಡ್ತೀವಿ? ಸೂಪರ್.
ಏನ್ ಮಾಡ್ತಿದೀವಮ್ಮ ನಾವು?
ಚಿತ್ರನ.
ಚಿತ್ರಾನ್ನ ಮಾಡ್ತಿದೀವಿ ತಾನೇ? ಹ್ಞೂ, ಕ್ಯಾರೆಟ್ ಎಲ್ಲ ಹಾಕಿ.
ಕೆರೆಟ ಹಾಕಿ.
ಈರುಳ್ಳಿ. ಹ್ಞೂ.
ಅನ್ನ ಹಾಕಿ.
ಹ್ಞೂ.
ಫಿಶ್ ಮಾಡಿ.
ಹ್ಞೂ.
ತಕ್ಕೆ ಹಾಕಿ.
ಹ್ಞೂ, ಇನ್ನೂ ರೆಡಿ ಆಗಿಲ್ಲ, ಎಲ್ಲ ರೆಡಿ ಮಾಡ್ತೀವಿ. ಹ್ಞೂ.
ಓಕೆ ಫ್ರೆಂಡ್ಸ್, ಇವಾಗ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ನೋಡಿ.
ಏನು ಹೇಳಮ್ಮ ಇನ್ನೊಂದ್ಸರಿ? ಲೈಕ್ ಮಾಡಿ.
ತುಂಬಾ ಇಷ್ಟ ನಂಗೆ ಆಗತ್ತೆ.
ಹ್ಞೂ, ಅದೇ ಏನೋ ಲೈಕ್ ಮಾಡಿ ಅಂತಿದ್ದಲ್ಲ, ಅದು ಹೇಳ್ಬೇಕಲ್ಲ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಒಳ್ಳೆ ಮಾಡಿ.
ಹಾಂ. ಹಾಂ. ಹಾಂ.
ನೀವು ಬೇಗ ತಿಂತೀರಿ.
ಅನ್ವಿ ಚಾನಲ್ಗೆ
ಅಮ್ಮಿತ ನಂಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತೆಕ್ಕೆ ಮಾಡಿ, ಇದೇ ಇವಾಗ
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಹಿಂಗ್ ಮಾಡ್ತೀವಿ, ವಿಶ್ ಮಾಡಿ, ರೂಸ್ ಹಾಕ್ತೀವಿ.
ಹಾಂ, ಅಷ್ಟೇ. ಆಮೇಲೆ ಸಿಗ್ತೀವಿ.
ಆವತ್ತೆ.
ಬಾಯ್ ಏನು?
ಬಾಯ್.
ಹಾಂ.
ಚಿತ್ರನ ಮಾಡ್ತೀವಿ.
ಹಾಂ, ಚಿತ್ರಾನ್ನ ನೀಟಾಗಿ ಹೇಳು.
ಬಾಯ್.
ಏನೇನು ತಗೊಂಡಿದ್ದೀವಮ್ಮ? ಹಾಂ, ಫಸ್ಟು ಏನು ಮಾಡ್ತಿದ್ದೀವಮ್ಮ ನಾವು?
ಇದು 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 ಇದು
ಜೋರಾಗಿ ಹೇಳು, ನೀಟಾಗಿ ಹೇಳ್ಬೇಕು. ಹಾಂ, ಅದೇ ನೀಟಾಗಿ ಹೇಳ್ಬೇಕು, ನೀಟಾಗಿ ಹೇಳು.
ಚಿತ್ರನ ಮಾಡ್ತೀವಿ.
ಚಿತ್ರಾನ್ನ ಮಾಡ್ತಿದೀಯಾ? ಆಮೇಲೆ?
ಹಾಂ, ಆಮೇಲೆ
ಆಮೇಲೆ ಹಾಕಿ
ಹಾಂ.
ತುಪ್ಪ, ಕೊತ್ತಂಬರಿ, ಟೊಮೊಟೊ,
ಕೊತ್ತಂಬರಿ, ಟೊಮಾಟೊ, ಈರುಳ್ಳಿ,
ಹಾಂ, ಸರಿ.
ಈರುಳ್ಳಿ,
ಕ್ಯಾರೆಟ್,
ಕ್ಯಾರೆಟ್, ಲೆಮನ್
ಲೆಮನ್.
ಹ್ಞೂ, ಹಾಕು.
ಹಾಕಿ.
ಫಸ್ಟು ಸಾಸಿವೆ ಜೀರಿಗೆ ಹಾಕಬೇಕು.
ಹಾಕ್ಬೇಕು.
ಇಲ್ಲಿ ನಾನು ನೋಡೇ ಇಲ್ಲ ಫ್ರೆಂಡ್ಸ್. ಸಾಗರ್ ಸೇರ್ಬಿಟ್ಟು ಕ್ಯಾರೆಟ್ ಇತ್ತಲ್ಲ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಿದ್ದ, ತುರಿತಿದ್ದ. ಎಂತಕ್ಕೆ ಅಂತ ರೂಮಲ್ಲಿ ಕೂತಿದ್ದೆ ಪಾಪು ಆಟ ಆಡಿಸ್ಕೊಂಡು ಬಂದು ತೋರಿಸ್ತಾ ಇದ್ದಾನೆ, ಅಮ್ಮಿ ಟೊಮೊಟೊ ಈರುಳ್ಳಿ ಕ್ಯಾರೆಟ್ ಎಲ್ಲ ತುರಿದಿದ್ದೀನಿ, ಹೆಂಗೆ ಹೇಳಮ್ಮಿ ಮಾಡಿಕೊಡೋದು, ಹೆಂಗೆ ಹೇಳೋ, ಅವತ್ತು ಕ್ಯಾರೆಟ್ ರೈಸ್ ನಮಗೆ ಮಾಡಿಕೊಟ್ಟಿದ್ದಲ್ವಾ, ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ, ಹೆಂಗೆ ಮಾಡೋದು ಹೇಳು, ಸ್ವಲ್ಪ ಮಾಡ್ತೀನಿ ಅಂತ. ನನಗೆ ಭಯ ಆಗೋದಕ್ಕೆ ನಾನೇ ಬಂದಿದ್ದೀನಿ. ಸರಿ ಆಯಿತು ಮಾಡು, ನಾನು ನೋಡ್ತೀನಿ ಅಂತ ಮುಂದೆ. ಅದೇ ಸ್ವಲ್ಪ ಇದು ಆಯಿಲು ಸಹಿತ ಕಡಿಮೆ ಇತ್ತು, ತರ್ಸೋದಕ್ಕಾಗಲಿಲ್ಲ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಚೆನ್ನಾಗಿತ್ತು ಮಾತ್ರ. ಟೇಸ್ಟ್ ವೈಸ್ ಹೇಳ್ಬೇಕಂದ್ರೆ ಚೆನ್ನಾಗಿತ್ತು. ಯಶಿಕ ಈ ಕಡೆ ಬಾ ಅಂತ ಕೂಕ್ಕೊಂಡ್ರು ಸಹಿತ ಯಶು ಬರ್ತಾನೆ ಇಲ್ಲ. ನಾವು ಸಹಿತ ಹುಷಾರಾಗಿ ನೋಡ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಮತ್ತು ಕಮೆಂಟಲ್ಲಿ ಅಯ್ಯೋ ಮಗುನ ಗ್ಯಾಸ್ ಮುಂದೆ ಕಳಿಸ್ಬೇಡಿ ಅಂತ ಹೇಳ್ಬೇಡಿ. ನಾನು ಹುಷಾರಾಗಿ ಇರ್ತೀನಿ. ನೀವು ಪಾಪ ನೀವು ನಮ್ಮಿದಕ್ಕೋಸ್ಕರನೇ ಹೇಳೋದು. ಬನ್ನಿ ಇವಾಗ ನಾನೇ ಮಾಡ್ತಾಯಿದ್ದೀನಿ ನೋಡಿ. ಸಾಗರ್ ಮತ್ತೆ ನಿಧಾನಕ್ಕೆ ಮಾಡ್ತಾಯಿದ್ದ ಅಲ್ವಾ, ನಾನೇ ಮಾಡ್ಕೊಡ್ತೀನಿ ಬಿಡಮ್ಮ, ಯಾಕೆ ಬೇಕು ಮತ್ತು ಅವಳು ಯಶಿಕ ಹಿಂದೆಗಡೆಯಿಂದ ಎಳೆದು ಬಿಟ್ಟರೆ ಮತ್ತೆ ಅದೆಲ್ಲ ಬಿದ್ದು ಬಿಡುತ್ತೆ ಅಂತ ನಾನೇ ಮಾಡ್ತಾಯಿದ್ದೀನಿ. ಬೇಗ ಬೇಗ ಕ್ಯಾರೆಟೆಲ್ಲ ಎಷ್ಟೊಂದು ತುರಿದಿದ್ದೇನೆ ನೋಡಿ. ಪಾಪ ಅದೆಲ್ಲ ಮಾಡಿಬಿಡ್ತಾನೆ. ಏನಾದ್ರು ಒಂದು ಕೆಲಸ ಹೇಳ್ತು ಅಂದರೆ ಒಂಥರ ನೀಟಾಗಿ ಚೆನ್ನಾಗಿ ಮಾಡ್ತಾನೆ. ಮಕ್ಕಳು ಹಾಗೆ ಒಂದು ಸರಿ ಹಠ ಮಾಡ್ತಾನೆ ಮಾಡಲ್ಲ ಅಂತ, ಒಂದು ಸರಿ ಹಂಗೆ ಚೆನ್ನಾಗಿ ಮಾಡ್ತಾನೆ. ಮಕ್ಕಳು ಹಾಗೆ ಅಲ್ವಾ ಫ್ರೆಂಡ್ಸ್.
ಮಾಮೂಲಿ ಚಿತ್ರಾನ್ನ ಯಾವ ರೀತಿ ಮಾಡ್ತೀವಿ ನೋಡಿ, ಅದೇ ರೀತಿ ನಾವು ಇದನ್ನು ಮಾಡಬೇಕಾಗುತ್ತೆ. ಲಾಸ್ಟಿಗೆ ಲೆಮನ್ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕ್ಯಾರೆಟ್ ಹಾಕ್ಕೊಳ್ಳಿ. ನಿಮಗೆ ಬೀಟ್ರೋಟ್ ರೈಸ್ ಬೇಕು ಅಂದರೆ ಬೀಟ್ರೋಟ್ ತುರಿನ ಹಾಕ್ಕೊಳ್ಬೋದು. ಆದರೆ ಚೆನ್ನಾಗಿ ಎಲ್ಲ ಆನಿಯನ್ನು ಟೊಮೊಟೊ ಎಲ್ಲ ಚೆನ್ನಾಗಿ ಸ್ಟೆಪ್ ಬೈ ಸ್ಟೆಪ್ಪು ಫ್ರೈ ಮಾಡ್ಕೊತಾ ಬಂದರೆ ಚೆನ್ನಾಗಿರುತ್ತೆ. ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಬಿಸಿ ಬಿಸಿ ಅನ್ನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಗರಂ ಮಸಾಲ ಪೌಡರ್ ಒಂದು 1/4 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪುಡಿನ ಹಾಕ್ಕೊಳ್ಳಿ. ಇದಕ್ಕೆ ಇವತ್ತು ನಾನು ಗರಂ ಮಸಾಲ ಪುಡಿ ಹಾಕ್ಕೊಂಡಿಲ್ಲ, ಅರ್ಜೆಂಟಿಗೆ ಹಾಗೆ ಮಾಡಿದ್ದೀನಿ. ನೋಡಿ ಯಶು ಬಂದು ಬಂದು ನೋಡ್ತಾ ಇದ್ದಾಳೆ, ನಮ್ಮಮ್ಮ ಹೆಂಗೆ ಮಾಡ್ತಾ ಇದ್ದಾರೆ ಏನಂತ. ಅವಳು ತಿನ್ನೋದಿಲ್ಲ ಫ್ರೆಂಡ್ಸ್, ಹಾಗೆ ನೋಡೋದು. ಏನಾದ್ರು ತಂದರೆ ಸಹಿತ ಅವ್ರಿಗೆ ಅಣ್ಣಂದಿರಿಗೆ ಕೊಟ್ಬಿಡ್ತಾಳೆ, ಅವಳು ಜಾಸ್ತಿ ತಿನ್ನೋದಿಲ್ಲ. ಏನಾದ್ರು ಸ್ಪೆಷಲ್ ಅವ್ಳಿಗೆ ಇಷ್ಟ ಆಗಿದ್ದು ಮಾಡಿಕೊಟ್ರೆ ಒಂದು ಸ್ವಲ್ಪ ಜಾಸ್ತಿ ತಿಂತಾಳೆ. ಅದಕ್ಕೆ ಅವಳಿಗೆ ಏನು ಇಷ್ಟನೋ ಅದು ಸ್ವಲ್ಪ ನಾವು ಜಾಸ್ತಿ ಇದು ಮಾಡೋದಕ್ಕೆ ಟ್ರೈ ಮಾಡ್ತೀವಿ, ಹಾಕ್ಕೊಳ್ಳೋದಕ್ಕೆ. ಇವಾಗ ಟೇಸ್ಟ್ ಚೆನ್ನಾಗಿದೆ ಇಲ್ವಾ ಅಂತ ನೋಡಿದೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ಬನ್ನಿ ಬಿಸಿ ಬಿಸಿಯಾಗಿ, ಇವಾಗಂತೂ ಚಳಿಗಾಲಕ್ಕೆ ಬಿಸಿ ಬಿಸಿಯಾಗಿ ತಿನ್ನಬೇಕು. ನೀವು ಅಷ್ಟೇ ಬಾಣಂತನದಲ್ಲಿದ್ದೀರಾ ಅಂತಂದರೆ ಆದಷ್ಟು ಬಿಸಿದೇ ತಿನ್ನೋದಕ್ಕೆ ಟ್ರೈ ಮಾಡಿ. ಮಗುಗೆ ಕೋಲ್ಡು, ಕಫ, ವಾಮಿಟು, ಒಂಥರ ಮೊಸರು ಮೊಸರು ಥರ ಬರೋದು ಅದೆಲ್ಲ ಆಗ್ತಾಯಿರುತ್ತೆ. ಬಿಸಿಯಾಗಿರೋದು ನೀವು ಹೊಟ್ಟೆ ತುಂಬ ಹೆಲ್ದಿಯಾಗಿರೋ ಫುಡ್ಡನ್ನು ತಿಂತಾ ಬಂದರೆ ಮಗುಗೆ ಯಾವುದೇ ರೀತಿಯ ಸಮಸ್ಯೆ ಬರೋದಿಲ್ಲ. ನೀವು ಫೀಡಿಂಗ್ ಮಾಡಿಸೋವರೆಗೂ, ಫೀಡಿಂಗ್ ಮಾಡಿಸ್ತಾ ಇಲ್ಲ ಅಂತಂದರೆ ಆಮೇಲೆ ಏನು ಬೇಕಾದ್ರೂ ತಿನ್ಬೋದು. ಮಗುಗೆ ಹೆಲ್ದಿಯಾಗಿರೋ ಫುಡ್ಡನ್ನು ತಿನ್ನಿಸಿದ್ರೆ ಸಾಕಾಗುತ್ತೆ. ನೋಡಿ ಕ್ಯಾರೆಟ್ ರೈಸ್ ಸರಿ ಹೋಗಿದೆ. ಸಾಗರ ವಿಡಿಯೋ ಮಾಡ್ತಾ ಇದ್ದೇನೆ, ಲಾಸ್ಟಿಗೆ ನಾನು ಪಾಪ ಅಳ್ತಿತ್ತು ಅಂತ ಹೋಗಿದ್ದೀನಿ. ಇದು ಇವ್ರು ಮೂವರಿಗೆ ಮಾಡ್ಕೊಂಡಿದ್ದಾರೆ, ಎಷ್ಟು ಬೇಕೋ ಅಷ್ಟು ಅಂತ. ಅಮ್ಮಿ ನೀನು ತಿನ್ನು ತಿನ್ನು ಅಂತ ಸಾಗರ್ ಹೇಳ್ತಾ ಇದ್ದ. ನನಗೇನು ಬೇಡಪ್ಪ, ರಂಗಣ್ಣಗೆ ಸ್ವಲ್ಪ ಇಡು ಅಂತ ಹೇಳಿದ್ದೀನಿ. ರಂಗಂಗೆ ಈ ಥರದ್ದೆಲ್ಲ ತುಂಬ ಇಷ್ಟ, ಡೈಲಿ ಮಾಡಿಕೊಟ್ರೆ ಕೇಳ್ತಾ ಇರ್ತೇನೆ. ಇವಾಗಲೇ ಹೇಳ್ದೆ, ಅಲ್ಲೇ ಫೋನ್ ಮಾಡಿ ಹೇಳ್ತಾ ಇದ್ದ, ಅರ್ಧ ಕೆಜಿ ಟೊಮೆಟೊ ಹಣ್ಣು ತಂದು ಕೊಡ್ತೀನಿ, ನನಗೆ ಟೊಮೊಟೊ ರೈಸ್ ಮಾಡಿಕೊಡು ಅಂತ. ಅಯ್ಯೋ ಬೇಡ ಬಾ, ನಾನಿಲ್ಲೇ ಸಾಗರ್ ಮಾಡಿದ್ದೇನೆ, ಅದರಲ್ಲಿ ಸ್ವಲ್ಪ ಇಡ್ತೀನಿ ಅಂತ ಹೇಳಿದ್ದೆ. ಬನ್ನಿ, ನಮ್ಮ ಯಶಿಕ ಕುಂತ್ಬಿಟ್ಟಿದ್ದಾಳೆ ನೋಡಿ, ಹೇಳ್ತಾ ಇದ್ದಾಳೆ ಸೂಪರ್ ಫ್ರೆಂಡ್ಸ್, ಚೆನ್ನಾಗಿದೆ ಫ್ರೆಂಡ್ಸ್, ಆ ಕ್ಯಾರೆಟ್ ರೈಸು ತುಂಬ ಚೆನ್ನಾಗಿದೆ ಅಣ್ಣ ಮಾಡಿದ್ದು ಅಂತ. ಸ್ವಲ್ಪ ಗೋಬಿ ಸೈಡ್ಸಿಗೆ ಅಂತ ತರಿಸಿದ್ದೆ, ಯಾಕೋ ತಿನ್ನಂಗಾಗಿತ್ತು ಅಂತ ಗೋಬಿ ತರಿಸಿದ್ವಿ. 2 ಪ್ಲೇಟ್ ತರಿಸಿದ್ದೆ. ನಾನೇನು ಹೆಚ್ಚಾಗಿ ತಿನ್ನೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಅಮ್ಮಮ್ಮ ಅಂದರೆ ಒಂದು 5 ಪೀಸ್ ತಿಂತೀನಿ ಅಷ್ಟೇ, ಜಾಸ್ತಿ ತಿನ್ನೋದಿಲ್ಲ. ತಿಂದ್ಬಿಟ್ಟು ಬಿಸಿನೀರು ಕುಡಿತೀನಿ. ಬಿಸಿನೀರನ್ನು ಈ ಥರ ಜಂಕ್ ಫುಡ್ಡೆಲ್ಲ ತಿಂದರೆ ನೀವು ಆದಷ್ಟು ಬಿಸಿನೀರನ್ನು ಕುಡೀರಿ, ಜಾಸ್ತಿ ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಮಗುಗೂ ಅಷ್ಟೇ ಹೊಟ್ಟೆ ನೋವು ಬರೋದಿಲ್ಲ. ಚೆನ್ನಾಗಿ ಬಿಸಿನೀರನ್ನು ಕುಡಿದ್ರೆ ಚೆನ್ನಾಗಿರುತ್ತೆ. ಗೋಬಿ ಒಂದೇ ಹತ್ರ ನಾನು ತರಿಸೋದು, ಚೆನ್ನಾಗಿರುತ್ತೆ. ಅಲ್ಲಿಲ್ಲ ಅಂತಂದರೆ ನನಗೆ ಬೇಜಾರಾಗ್ಬಿಡುತ್ತೆ. ಅಲ್ಲೇ ಇತ್ತು, ತೊಗೊಂಬಂದಿದ್ದೇನೆ. ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ಸೂಪರಾಗಿತ್ತು. ಕಲರೇನು ಹಾಕೋ ಹಾಗಿಲ್ಲ ಅಲ್ವಾ, ಅದಕ್ಕೆ ಈ ಥರ ಇದೆ. ನಾನು ಸಾಂಬಾರು ಮಾಡಿದ್ದೀನಿ ಫ್ರೆಂಡ್ಸ್, ತರಕಾರಿ ಸಾಂಬಾರು ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿತ್ತು ಮಾತ್ರ, ಗಟ್ಟಿಯಾಗಿ ಚೆನ್ನಾಗಿತ್ತು ತರಕಾರಿ ಸಾಂಬಾರು. ನೋಡಿ ಸ್ವಲ್ಪ ಗಟ್ಟಿಯಾಗಿತ್ತು, ಇನ್ನೊಂಚೂರು ನೀರು ಹಾಕಬೇಕಿತ್ತು ಮುದ್ದೆಗೆ ಅನ್ನಕ್ಕೆ, ಸ್ವಲ್ಪ ತೆಳುವಾಗಿದ್ದರೆ ಚೆನ್ನಾಗಿರ್ತಾಯಿತ್ತು ಅಂತ ಅನ್ನಿಸ್ತು. ಬೇಳೆ ಎಲ್ಲ ಮಿಕ್ಸ್ ಕಾಳು ಹಾಕಿದ್ದೆ ಅಲ್ವಾ, ಚೆನ್ನಾಗಿ ಸೂಪರಾಗಿ ಮಾಡಿದ್ದೆ ಮಾತ್ರ. ಸ್ವಲ್ಪ ಮುದ್ದೆಗೆ ರೈಸಿಗೆ ಸಾಕಾಗುತ್ತೆ ಅಂತ ಇಷ್ಟು ಸಾಂಬಾರು ಮಾಡಿದ್ದೀನಿ. ಬನ್ನಿ, ಯಾರಿಗೆಲ್ಲ ಹಾಯ್ ಹೇಳಬೇಕು ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಅದು ಒಬ್ಬರೇ ಕಮೆಂಟ್ ಮಾಡಿರಲಿ, ಇಬ್ಬರೇ ಕಮೆಂಟ್ ಮಾಡಿರಲಿ, ಆ ಹಾಯ್ ಹೇಳೋ ಕರ್ತವ್ಯ ನಂದಾಗಿರುತ್ತೆ. ಪಾಪ ಪ್ರೀತಿಯಿಂದ ಕಮೆಂಟ್ ಮಾಡಿರ್ತೀರ, ಅದಕ್ಕೋಸ್ಕರ ನಾನು ಹಾಯ್, ಅವ್ರಿಗೋಸ್ಕರ ನಾನು ಹಾಯ್ ಹೇಳೇ ಹೇಳ್ತೀನಿ. ಕಮೆಂಟ್ ಮಾಡಿದ್ದಾರೆ ಮನು ಶಶಿ ಗೌಡ ಅವರು. ಹಾಯ್ ಅಕ್ಕ, ಫಸ್ಟ್ ಕಮೆಂಟ್ ಹಾಯ್ ಹೇಳಿ ನನ್ನ ಮಗಳಿಗೆ. ನನ್ನ ಮಗಳು ಹೆಸರು ಬಂದ್ಬಿಟ್ಟು ಮನ್ವಿತಾ ಅಂತ. ಹಾಯ್ ಮನ್ವಿತಾ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ದೇವರು ನಿಮ್ಮನ್ನ ಸದಾ ಕಾಲ ಚೆನ್ನಾಗಿಟ್ಟಿರಲಿ ಮತ್ತು ದೇವರು ಆರೋಗ್ಯದಲ್ಲಿ ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ. ಓಕೆನಾ ಫ್ರೆಂಡ್ಸ್? ಮತ್ತು ಇನ್ನೂ ಯಾರು ಕೇಳಿದ್ದಾರೆ ಅಂತ ನೋಡ್ತೀನಿ. ಜಾಸ್ತಿ ಫ್ರಾಕ್ ಪಾಪದ ಎಲ್ಲಿ ತೊಗೊಂಡಿದ್ದೀರಾ ಮತ್ತು ಅಮೌಂಟ್ ಎಷ್ಟಾಯಿತು ಎಲ್ಲ ಆ ಥರದ್ದೆಲ್ಲ ಕೇಳಿದ್ದೀರಾ. ನಿಮ್ಮದು grey colour dress super, dress ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಚೆನ್ನಾಗಿದೆ ಡ್ರೆಸ್ ಅಂತೂ, ನನಗೂ ಅಷ್ಟೇ ಗ್ರೇ ಕಲರ್ ತುಂಬ ಇಷ್ಟ ಆಯಿತು ನನಗೆ. ಮತ್ತು ಯಶುದು ಫ್ರಾಕ್ ಕಲೆಕ್ಷನ್ಸ್ ಮಾಡಿ ಅಂತ ಹೇಳಿದ್ದೀರಾ ಫ್ರೆಂಡ್ಸ್. ಹೌದು, ಯಶುದು ತುಂಬಾ ಫ್ರಾಕ್ಸ್ ಇದೆ. ಅದೇ ಅವಳಿಗೆ ಡೈಲಿ ಹಾಕೊಳ್ಳೋದಿಲ್ಲ, ಅವಳಿಗೆ ಡೈಲಿ ಆಗ್ತಾ ಇಲ್ಲ, ಅವಳಿಗೆ ಸೆಟ್ಟೇ ಆಗೋದಿಲ್ಲ. ಡೈಲಿ ಹಾಕಿದ್ರೆ ಸೆಟ್ ಅವಳಿಗೆ ಇರಿಟೇಟ್ ಆಗ್ತಾ ಇರುತ್ತೆ. ತಕ್ಷಣವೇ ಬಿಚ್ಬಿಡು ಅಂತೇಳಿ. ನಾವೆಲ್ಲರೂ ಏನಾದ್ರು ಫಂಕ್ಷನ್ ಇದ್ದರೆ ಆಚೆ ಕರ್ಕೊಂಡು ಹೋದಾಗ ಫ್ರಾಕ್ ಹಾಕಿದರೆ ಅವಳು ಒಂಥರ ಮಾಡ್ಕೊಂಡ್ಬಿಡ್ತಾಳೆ, ಅವಳಿಗೆ ಒಂಥರ ಎನರ್ಜಿ ಬರೋದಿಲ್ಲ ಆಟ ಆಡೋದಕ್ಕೆ. ಅದಕ್ಕೆ ಜಾಸ್ತಿ ನಾನು ಫ್ರಾಕ್ ಆ ಥರದ್ದೆಲ್ಲ ಹಾಕೋದಕ್ಕೆ ಹೋಗೋದಿಲ್ಲ. ಯಶುದು ಫ್ರಾಕ್ ಕಲೆಕ್ಷನ್ ಬೇಕು ಅಂದರೆ ನಾನು ಇನ್ನು ಸ್ವಲ್ಪ ದಿನದಲ್ಲೇ ನಾನು 1 ವೀಕ್ ಒಳಗಡೆ ನಾನು ಆದಷ್ಟು ಬೇಗ ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೋಡಿ ನಮ್ಮ ಡೋರಾ ಹೇಗೆ ರೆಡಿ ಮಾಡಿಸ್ಕೊಂಡಿದ್ದಾಳೆ ಅಂತ. ಇವತ್ತು ಜುಟ್ಟು ಹಾಕ್ಬಿಟ್ಟಿದ್ದೀನಿ, ಹಾಗೆ ರಬ್ಬರ್ ಬ್ಯಾಂಡ್ ಸಿಕ್ಕಿತ್ತು, ತುಂಬ ಸಾಫ್ಟ್ ಇದೆ ರಬ್ಬರ್ ಬ್ಯಾಂಡು, ಮೇಲೇ ಹಾಕಿದ್ದೀನಿ. ನೋಡೋಣ ಹೆಂಗೆ ಕಾಣುತ್ತೆ ಏನು ಅಂತ. ಚೆನ್ನಾಗಿ ಕಾಣ್ತಿದ್ದಾಳೆ ಗೊಂಬೆ.
ಏ ಗೊಂಬೆ.
ಇವಾಗಲೇ ನಾನು ಹಾಕಿದ್ದು ನೋಡೋಣ ಹೆಂಗೆ ಕಾಣುತ್ತೆ ನಮ್ಮ ಪಾಪು ಅಂತ. ಹೆಂಗೆ ಕಾಣುತ್ತೆ ನಮ್ಮ ಪಾಪು ಡೋರಾ ಅಂತ ಚೆಕ್ ಮಾಡಿದ್ವಿ. ಉಗುರು ನೋಡಿ ಎಷ್ಟು ಬೇಗ ಬೆಳೆದಿದ್ದಾವೆ.
ಕಟ್ ಮಾಡ್ಬೇಕು, ನಾಳೆ ಕಟ್ ಮಾಡೋಣ.
ಯಪ್ಪ ಉರಿತೈತೆ. ಮೊನ್ನೆ ತಾನೇ ಕಟ್ ಮಾಡಿದ್ದೆ, ಆಲ್ರೆಡಿ ಬೆಳೆದ್ಬಿಟ್ಟಿದ್ದೆ. ಸಖತ್ತು ತರಲೆ ಹಾಕ್ಬಿಟ್ಟಿದ್ದಾಳೆ ಇತ್ತೀಚೆಗೆ. ಹ್ಞೂ ತೋರಿಸು ತೋರಿಸು ತೋರಿಸು. ಯಶಿಕಾ ಹೆಂಗೆ ಕಾಣ್ತಾವಳೆ ಡೋರಾ? ಡೋರಾ ಆಹಾ ಚೆನ್ನಾಗಿ ಕಾಣ್ತಾ ಇಲ್ಲ ಅಂತ ಅವಳು ಹೇಳಕ್ಕೆ.
ಹೇಳಮ್ಮ ಹೆಂಗಂತ ಹೇಳ, ಕರೆಕ್ಟಾಗಿ ಹೇಳ್ತೀನಿ.
ಡೋರಾ ಹಾಯ್ ಮಾಡು.
ಹ್ಞೂ, ಆ ಪಾಪ ಹೆಂಗೈತಮ್ಮ? ಹೇಳ, ಪಾಪ ಹೆಂಗೈತೆ?
ಹಾಂ ಚೆನ್ನಾಗೈತೆ.
ಚೆನ್ನಾಗೈತಾ? ಸೂಪರ್ ಅನು.
ನೋಡಿ ಡ್ಯಾನ್ಸ್ ಮಾಡ್ತಾಳೆ.
ಪಾಪು ಸೂಪರ್.
ಇವಾಗಂತೂ ಒಂದು ಕಾಲು ಎತ್ತದ್ರು ಡ್ಯಾನ್ಸ್ ಮಾಡೋದು, ಹಂಗೆ ಡ್ಯಾನ್ಸ್ ಮಾಡೋದು ನೋಡಿ.
ಹ್ಞೂ, ಪಾಪು ಸೂಪರ್.
ಡ್ಯಾನ್ಸ್ ಮಾಡ್ತೀನಿ ಡೋರಾ, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡ, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು. ಊಟ ಚೆನ್ನಾಗಿತ್ತು, ತರಕಾರಿ ಸಾಂಬಾರು ಚೆನ್ನಾಗಿತ್ತೇನೆ, ಕ್ಯಾರೆಟ್ ರೈಸು ಸಾಗರ್ ಪಾಪ ಮಾಡಿದ್ದೆ.
ಏ ಸೂಪರ್, ಏ ಚೆನ್ನಾಗೈತೆ. ಏ ಚೆನ್ನಾಗಿ ಮಾಡಿದಾನೆ.
ಹ್ಞೂ ಬಾ ಚಿನ್ನಿ, ಯಶಿಕನು ಮಧ್ಯೆ ಕುತ್ಕೊಂಡು ಮಾಡಿದ್ಲು.
ಬಾ ಚಿನ್ನಿ, ಬಗ್ರೆ ಇಲ್ಲಿ ಬಾ.
ನಮ್ಮ ಡೋರದು ರಾಗಿ ಸರಿ ಎಲ್ಲ ತಿನ್ನಿಸಿದ್ದಾಯಿತು. ಇವಾಗ ಮಲಗಿಸೋ ಟೈಮು. ಮಲಗಿಸೋ ಟೈಮ್ ಅಂದರೆ ಇನ್ನೂ 10 ಗಂಟೆ ಆಗಿದೆ, ಇನ್ನೂ ಒಂದು ಸ್ವಲ್ಪ ಹೊತ್ತು ಹೋಗಬೇಕು ಅಲ್ವಾ ಡೋರಾ?
ಹ್ಞೂ,
ಹ್ಞೂ ಹಾಂ, ಏನು ತಿಂದೆ ನೀನು ಊಟ?
ಏನು ತಿಂತೀನಿ?
ಹಾಂ, ಯಶಿಕಾ ಡ್ರೆಸ್ ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ.
ಏನಮ್ಮ ಇಲ್ಲೇನೈತೆ ಏನಾಯ್ತು?
ಏನಮ್ಮ ಏನಮ್ಮ, ಇವಳಿಗೆ ಎದ್ದು ನಿಲ್ಸ್ಕೋಬೇಕು ಫ್ರೆಂಡ್ಸ್, ಎದ್ದು ನಿಲ್ಸ್ಕೋಬೇಕು, ವಾಕಿಂಗ್ ಮಾಡಿಸ್ಬೇಕು.
ಬಾ ಚಿನ್ನಿ, ಏನಾಯ್ತು ಹೇಳಮ್ಮ? ಏನ್ ತಿಂದಮ್ಮ? ಏನ್ ತಿಂದಮ್ಮ? ಹಾಂ, ಏನ್ ತಿಂತೀನಿ?
ಬಾ ಮಂಗ. ಏನು ಡೋರಾ, ವಾಕಿಂಗ್ ಮಾಡ್ಸೋಣ? ಓಕೆ ಫ್ರೆಂಡ್ಸ್, ಇವಾಗ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿಸಿ ಆಮೇಲೆ ಸಿಗ್ತೀನಿ, ನೋಡೋಣ ನಿಮಗೆ. ಚಿನ್ನಿ, ಏನು ತಿಂದೆ ನೀನು? ಕ್ಯಾರೆಟ್ ರೈಸ್ ತಿಂದಾ? ಆಮೇಲೆ ನೋಡಿ ಇವಳು ಬಂದ್ಲು, ಒಂದು ಲೆಗ್ಗಿನ್ಸ್ ಪ್ಯಾಂಟ್ ಹಾಕೊಂಡು ಪುಟಾಣಿದು ಬಂದಿದ್ದಾಳೆ. ಏನೇನು ಹಾಯ್ ಮಾಡು ಡೋರ, ಹೆಂಗೆ ಕಾಣ್ತಿದೀಯ ನೀನು? ಅಲ್ಲಿ ನೋಡಲ್ಲಿ, ಇಲ್ಲಿ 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 ಇಲ್ಲಿ.
ಇಲ್ಲಪ್ಪ, ನಾನು ಬರ್ತೀನಿ.
ಇಲ್ಲಿ ಬಾ ಚಿನ್ನಮ್ಮ.
ಏ ಡೋರಾ, ಏನದು?
ಯಶೋ
ನಮ್ಮನಂತೂ ಫುಲ್ಲು ಮಕ್ಕಳು ಫ್ರೆಂಡ್ಸ್, ಇವ್ರನ್ನೇ ಕಂಟ್ರೋಲ್ ಮಾಡೋ ಹೊತ್ತಿಗೆ ತಲೆ ಕೆಟ್ಟೋಗ್ಬಿಡುತ್ತೆ. ನನಗಂತೂ ಸಖತ್ತು ಇದು. ಈ ಮಗು ಕಂಟ್ರೋಲ್ ಮಾಡೋಕ್ಕಾಗ್ದಲೇ ಯಶುನ ಇವ್ರನ್ನೆಲ್ಲ ಕಂಟ್ರೋಲ್ ಮಾಡಬೇಕು. ಏನು ಚಿನ್ನಿ ಡೋರಾ? ಹಾಂ, ಕೂಚವ, ಆಯ್ತು, ಬಾ ಬಾ.
ತೆಗಿತಿಲ್ಲ.
ಊರಿಗೆ ಯಾವಾಗ ಹೋಯ್? ನಾವು ಊರಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್, ಸಂಡೇ ಊರಿಗೆ ಹೋಗ್ತಾ ಇದ್ದೀವಿ.
ಯಾರಿಗೆ?
ಮತ್ತು ಇನ್ನೂ ಒಂದು ದೊಡ್ಡ ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದೇನೋ ಅಂತ ನಾನು ಒಂದು 2-3 ದಿನ ಆದಮೇಲೆ ನಾನು ಹೇಳ್ತೀನಿ ಅಲ್ವಾ? ಏನು ಖುಷಿಯಾದ ವಿಚಾರ ಏನಮ್ಮ? ಓಯ್, ಗಿರ್ಬಿಲ್ಲೆಲ್ಲ ಉರಿತೈತೆ.
ಯಶಿಕ್
ಇಲ್ಲಿ ನೋಡಿ, ಇಲ್ಲಿ ಏನಾರು ಆಯಿತು ಇಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಏನಾರ ಯಾರು ಚಿನ್ನಮ್ಮ?
I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ನಿಮ್ಮ ಖುಷಿಗೋಸ್ಕರ ಮಾಡ್ತೀವಿ ಫ್ರೆಂಡ್ಸ್. ನೀವು ಅದೇ ರೀತಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ.
ಮಾಡಿ, ಲೈಕ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕಮೆಂಟ್ ಮಾಡಿ, ತಪ್ಪೆ ಮಾಡಿ,
Okay friends, bye bye.
ಮಾಡ್ಕೊಳ್ಳಿ.
ಚಪ್ಪ Bye friends.
ಬಾಯ್.
ಹಾಂ, ನಡಿ ಹೋಗೋಣ. ಎಲ್ಲಿ ಹೋಗೋಣ?
ಓ, ನಮ್ಮ ಯಶು ಕೇಳ್ದಂಗೆ ಕಮೆಂಟ್ ಮಾಡಿ, ಲೈಕ್
ಹಾಂ
ಕಮೆಂಟ್ ಮಾಡಿ,
ಮಾಡಿ,
ಹಾಂ
ಲೈಕ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ,
ಹಾಂ
ಸಬ್ಸ್ಕ್ರೈಬ್ ಮಾಡಿ,
ನಮ್ಮನ್ನು ಬೆಳೆಸಿ.
ಹಾಂ, ಅಷ್ಟೇ.
ನಮ್ಮನ್ನ ಬೆಳೆಸಿ.
ಒಳ್ಳೆ bye friends.
ಒಂದು Okay friends, okay friends. ನಾನು ಓಯ್, ನೀನು ಹಿಂಗನ್ನೆ ಬರ ಸಗರ.
ಓಕೆ ಫ್ರೆಂಡ್ಸ್, ನಮ್ಮನ್ನು ಬೆಳೆಸಿ.
ಓಕೆ ಫ್ರೆಂಡ್ಸ್, ನಮ್ಮನ್ನ ಬೆಳೆಸಿ.
ಹಾಂ, okay friends,
ಹಾಂ,
Okay friends, bye friends.
bye friends.
ನೀನು ಮಾಡು, ಬಾಯ್.
Okay, done
Done.
ಹಾಂ.
Okay, done.
done.
Done.